ನೋಡಿದೆಯೋ ನೋಡಿದೆಯ ರಾಮ, ನೋಡಿದೆಯ, ನೋಡಿದೆಯ, ನೋಡಿದೆಯ. ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಮೃಗವ, ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತ ಬೊಂಬೆಗಳ ನೋಡಿದೆಯ ರಾಮ, ನೋಡಿದೆಯ. ಸಣ್ಣ ಸಣ್ಣ ಕಾಲು ಬೆರಳು ಸಾಲಿನ ಭಾವಂಗಳ, ಸಣ್ಣ ಸಣ್ಣ ಕಾಲು ಬೆರಳು, ಸಣ್ಣ ಸಣ್ಣ ಕಾಲು ಬೆರಳು ಸಾಲಿನ ಭಾವಂಗಳ. ತನಂಗದಿಂದಂಗದಿಕ್ಕಿಡತು, ತನಂಗದಿಂದಂಗದಿಕ್ಕಿಡತು, ದಿಕ್ಕಿಡತು, ದಿಕ್ಕಿಡತು ಎಂದು ಕುಣಿವ ಮೃಗವ, ತನಂಗದಿಂದಂಗದಿಕ್ಕಿಡತು ಎಂದು ಕುಣಿವ ಮೃಗವ. ಸಣ್ಣ ಸಣ್ಣ ಕಾಲು ಬೆರಳು ಸಾಲಿನ ಭಾವಂಗಳ, ತನಗ ದಿನಂಗ ದಿಕ್ಕಿಡತು, ತನಗ ದಿನಂಗ ದಿಕ್ಕಿಡತು ಎಂದು ಕುಣಿವ ಮೃಗವ ನೋಡಿದೆಯ ರಾಮ, ನೋಡಿದೆಯ, ನೋಡಿದೆಯ ರಾಮ, ನೋಡಿದೆಯ.
ಪ್ರಭು, ಈ ಪ್ರದೇಶಕ್ಕೆ ಬಂದು ಅದೆಷ್ಟೋ ಕಾಲವನ್ನು ಕಳೆದಿದ್ದೇವೆ.
ಜಾನಕಿ, ಸತ್ಯ.
ಆದ್ರೆ ಇಲ್ಲಿವರೆಗೆ ಇಂತಹ ಒಂದು ಪ್ರಾಣಿಯನ್ನು ನಾವು ಕಂಡವರಲ್ಲ.
ಆಹಾ.
ಇದನ್ನು ಕಾಣುವಾಗ ಆಶ್ಚರ್ಯವನ್ನೇ ಕಾಣ್ತಾ ಇದ್ದೇವೆ.
ಯಾಕೆ?
ಹಾಗಂತ ಕಂಡಂತ ಪ್ರಾಣಿ ಬೇರೆ ಯಾವುದು ಅಲ್ಲ, ಜಿಂಕೆ. ಜಿಂಕೆಯಲ್ಲಿ ವಿಶೇಷ ಏನು?
ಏನದು?
ಬಂಗಾರದ ಮೈಬಣ್ಣ ಹೊಂದಿದೆ, ಸಣ್ಣ ಸಣ್ಣ ಕಾಲುಗಳು, ಸಾಲು ಬೆರಳುಗಳು. ಅಷ್ಟೇ ಅಲ್ಲ, ತನ್ನಂಗ ದಿನ್ನಂಗ ದಿಕ್ಕಿಟ್ಟ ತೋಮ್ ಎನ್ನುವ ಹಾಗೆ ತಾಳಕ್ಕೆ ಸರಿಯಾಗಿ ಲಯಬದ್ಧವಾಗಿ ಕುಣಿಯುತ್ತಾ ಉಂಟು. ಇದನ್ನು ಕಾಣುವಾಗ ಆ ಜಿಂಕೆ ಅಲ್ಲಿರುವುದಲ್ಲ, ನನ್ನದಾಗಬೇಕು.
ಮತ್ತೆ ಹೌದಾ?
ಹಾಗಾಗಿ ಹೇಳುವುದು ಆ ಜಿಂಕೆಯನ್ನು ತಂದು ಕೊಡ್ತೀರಾ?
ಏನು? ಅರಸಿ.
ಅರಸಿನಿ
ಅದು.
ಸರಸಿಜಾಂಬಗಿ ನಿನ್ನ ಮರುಳು ಮಾಡಲು ಬಂದ, ಸರಸಿಜಾಂಬಗಿ, ಸರಸಿಜಾಂಬಗಿ ನಿನ್ನ ಮರುಳು ಮಾಡಲು ಬಂದ, ಮರುಳು ಮಾಡಲು ಬಂದ ದುರುಳರ ಕಪಟವಿದು,
ಅದು.
ದುರುಳರ ದುರುಳರ ಕಪಟವಿದು. ಸರಸಿಜ ಬಗಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟವಿದು,
ಅದು.
ದುರುಳರ ಕಪಟವಿದು. ಸರಸಿಜಾಂಬಗಿ ನಿನ್ನ ಮರುಳು ಮಾಡಲು ಬಂದ ದುರುಳರ ಕಪಟವಿದು, ದುರುಳರ ಕಪಟವಿದು.
ಓರಸಿ, ಇದು ನೀನು ಭ್ರಮೆಗೊಳಗಾದಂತಾಯ್ತು.
ನಾನು? ಯಾಕೆ?
ಯಾಕೆ ಅಂತ ಕೇಳು. ಈ ಪಂಚವಟಿಯಲ್ಲಿ ಕುಟೀರವನ್ನು ಮಾಡಿಕೊಂಡು ಅದೆಷ್ಟೋ ಕಾಲ ಕಳೆದು ಹೋಯಿತು.
ಸತ್ಯ.
ಇಲ್ಲಿಗೆ ಪ್ರಾಣಿ ಪಕ್ಷಿಗಳು ಬರುವುದೇನು ವಿಶೇಷವೂ ಅಲ್ಲ, ಹೊಸತೂ ಅಲ್ಲ.
ಮಂಗನ ಜಾಸ್ತಿ.
ದಿನನಿತ್ಯವೂ ನೀನು ನೋಡುವವಳು. ಆದರೆ ಇಂದು ಮಾತ್ರ ಆ ಜಿಂಕೆ ಬಂಗಾರದ ಮೈಬಣ್ಣವನ್ನು ಹೊಂದಿದೆ. ಅದನ್ನು ನೋಡಿ ಅದು ನನಗೆ ಬೇಕೇ ಬೇಕೆನ್ನುವುದಾಗಿ ಹಠ ಹಿಡುತ್ತಾ ಇದೆಯಲ್ಲ.
ಖಂಡಿತ.
ಇದು ನಿನಗೆ ಸರಿಯಲ್ಲ.
ಯಾಕೋ?
ಯಾಕೆ ಅಂತ ಒಮ್ಮೆ ಕೇಳು. ಅದರ ಕಾಲನ್ನು ನೋಡ್ತಾ ಇದ್ದೀಯ?
ನೋಡ್ತಾ ಇದ್ದೆ.
ಪ್ರಾಣಿಗೆ ಇರಬೇಕಾದದ್ದು ಯಾವುದು?
ಗೊರಸು.
ಗೊರಸುಂಟ ಅಲ್ಲಿ?
ಇಲ್ಲ.
ಇಲ್ಲವೇ ಇಲ್ಲ. ಬೆರಳೆನ್ನುವುದು ಕಾಣಿಸ್ತಾ ಉಂಟು. ಈ ರೀತಿ ಬೆರಳು ಉಂಟು ಅಂತ ಆದ್ರೆ ಅದು ನಿಜವಾದಂತ ಜಿಂಕೆ ಅಲ್ಲ, ಯಾವುದೋ ರಕ್ಕಸರ ಕಪಟ ವಂಚನೆ ಆಗಿರಬಹುದು.
ಸರಿ.
ಅದನ್ನು ನೀನು ಬಯಸದೆ ಹೋದಂತಾದ್ರೆ ಅದರಿಂದ ನಿನ್ನ ಪಾಲಿಗೆ ಕೇಡು ಬಂದಿದೆ, ಎಚ್ಚರ.
ಕಾಡಿನ ಮೃಗದಿಂದ ಕೇಡು ಬರ್ತದೆ. ಒಂದು ವೇಳೆ ಕಾಡಿನ ಮೃಗದಿಂದ ಕೇಡು ಬಂದಿತ್ತು ಅಂತ ಆದ್ರೆ ಆ ಕೇಡನ್ನ ನಾನು ನೋಡಿಕೊಳ್ತೇನೆ.
ಹೌದಾ?
ಯಾಕೆ?
ಯಾಕೆ?
ಆ ಹರಿಣದ ಮೇಲೆ ನನ್ನ ಹರಣವನ್ನೇ ಇಟ್ಟಿದ್ದೇನೆ. ಹಾಗಾಗಿ ತಂದು ಕೊಡಿಯಲ್ಲ.
ಜಾನಕಿ, ನಿನ್ನ ಇಷ್ಟವನ್ನು ನೆರವೇರಿಸಬೇಕಾದ್ದು ನನ್ನ ಕರ್ತವ್ಯ.
ಓ.
ಅದಕ್ಕಾಗಿ ಆ ಜಿಂಕೆ ಬೆನ್ನತ್ತಿ ನಾನು ಹೋಗ್ತೇನೆ. ಹೋದ ಕ್ಷಣ ಆ ಜಿಂಕೆ ಎನ್ನುವುದನ್ನು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಬಹುದು. ಆಗ ನಾನು ಬಾಣವನ್ನು ಪ್ರಯೋಗಿಸಬೇಕಾಗ್ತದೆ. ಈ ರೂಢಿಯಲ್ಲೊಂದು ಮಾತುಂಟು, ರಾಮನ ಬಾಣಕ್ಕೆ ಹುಸಿ ಇಲ್ಲ ಎಂಬುದಾಗಿ.
ಏನು?
ಬಾಣವನ್ನು ಪ್ರಯೋಗಿಸದೆ ಹೋದಂತಾದ್ರೆ ಆ ಜಿಂಕೆ ಎನ್ನುವುದು ಸಾಯ್ತದೆ. ಆ ಸತ್ತ ಮಿಗದಿಂದ ನಿನಗೇನು ಪ್ರಯೋಜನ?
ಪ್ರಭು, ಮೊದಲೇ ಹೇಳಿದ್ದೇನೆ.
ಏನು?
ಬಂಗಾರದ ಮೈಬಣ್ಣ ಹೊಂದಿದೆ. ಅದಕ್ಕಿಂತ ಮುಂಚಿತವಾಗಿ ಹೆಂಡತಿಯಾದವಳ ಆಸೆಯನ್ನು ಈಡೇರಿಸುವುದಕ್ಕಾಗಿ ಆ ಜಿಂಕೆಯನ್ನು ತರುವುದಕ್ಕೆ ನೀವು ಹೋಗ್ತೀರ. ಜೀವಂತವಾಗಿ ಸಿಕ್ಕಿತು ಅಂತ ಆದ್ರೆ ಜೀವಂತವಾಗಿ ತನ್ನಿ. ಒಂದು ವೇಳೆ ಆ ಜಿಂಕೆ ಸತ್ತಿತು ಅಂತ ಆದ್ರೆ ಸತ್ತಂತ ಜಿಂಕೆಯನ್ನು ಅಲ್ಲೇ ಬಿಟ್ಟು ಬರುವುದಲ್ಲ.
ಏನು? ಮತ್ತೆ?
ಇಲ್ಲಿಗೆ ತನ್ನಿ.
ಯಾಕೆ?
ಆಗ ಹೇಳಿದ್ನಲ್ಲ, ಬಂಗಾರದ ಮೈಬಣ್ಣಕ್ಕೆ ಮನಸೋತವಳು. ಒಂದು ವೇಳೆ ಜಿಂಕೆ ಸತ್ತಿತು ಅಂತ ಆದ್ರೆ ಅದರ ಚರ್ಮವನ್ನು ತೆಗೆದು ಕಂಚುಕವನ್ನಾಗಿ ರಚಿಸಿಕೊಳ್ತೇನೆ.
ಜಾನಕಿ, ನಿನ್ನ ಇಷ್ಟವನ್ನು ನೆರವೇರಿಸಲು ಸುಖವಾಗಿ ಆ ಜಿಂಕೆ ಬೆನ್ನತ್ತಿ ನಾನು ಹೋಗ್ತೇನೆ.
ಓ.
ಆದರೊಂದು ಮಾತು.
ಏನು?
ನಾನು ಬರುವ ತನಕ ನಿನ್ನ ಕಾವಲಿಗಾಗಿ ತಮ್ಮನಾದ ಲಕ್ಷ್ಮಣ ಇರ್ತಾನೆ. ಆದಷ್ಟು ಬೇಗ ಹೋಗಿ ಬರ್ತೇನೆ.
ನಿಮ್ಮ ನಿರೀಕ್ಷೆ ನಾನಿರ್ತೇನೆ.
ಶ್ರೀರಾಮ ಶ್ರೀರಾಮ.